ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಪುತಿನ ಇವರು ಬರೆದಂತಹ ರಂಗವಲ್ಲಿ ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಪುತಿನ ಅನ್ನುವಂತಹ ಕಾವ್ಯನಾಮದಿಂದ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಎಂದು ಪ್ರಖ್ಯಾತರಾಗಿರುವಂತಹ ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದಂತಹ ಪುತಿನ ಇವರು ಹುಟ್ಟಿದ್ದು ಮಂಡ್ಯ ಜಿಲ್ಲೆಯ ಮೇಲುಕೋಟೆ. ಇವರು ತಮ್ಮ ಸರ್ಕಾರಿ ಕೆಲಸದಿಂದ ನಿವೃತ್ತರಾದ ಬಳಿಕ ಕನ್ನಡ ವಿಶ್ವಕೋಶ ವಿಭಾಗದಲ್ಲಿ ಭಾಷಾಂತರಕಾರರಾಗಿ, ಮೈಸೂರು ವಿಶ್ವವಿದ್ಯಾಲಯದ ಇಂಗ್ಲಿಷ್ ಕನ್ನಡ ನಿಘಂಟು ವಿಭಾಗದಲ್ಲಿ ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಹಣತೆ, ಮಾಂದಳಿರು, ಶಾರದ, ಯಾಮಿನಿ, ಗಣೇಶ ದರ್ಶನ, ಮಲೆದೇಗುಲ, ರಸ ಸರಸ್ವತಿ ಈ ಕವನ ಸಂಕಲನಗಳೇ ಮೊದಲಾದವು. ಅದರ ಜೊತೆಗೆ ರಾಮಾಚಾರ್ಯ ನೆನಪು, ಧ್ವಜ ರಕ್ಷಣೆ, ರಥ ಸಪ್ತಮಿ ಇವು ಇವರ ಕಥಾ ಸಂಕಲನಗಳು. ಇಷ್ಟೇ ಅಲ್ಲದೆ ಪ್ರಬಂಧ ಸಂಕಲನಗಳನ್ನು ಕೂಡ ಬರೆದಿದ್ದಾರೆ. ಅವು ಯಾವುದೆಂದರೆ ಈಚಲು ಮರದ ಕೆಳಗೆ, ಧೇನುಕಾ ಪುರಾಣ ಇವು ಪ್ರಬಂಧ ಸಂಕಲನಗಳು. ಇನ್ನು ಗೀತನಾಟಕಗಳು, ಇವರ ಪ್ರಸಿದ್ಧವಾಗಿರುವಂತಹ ಗೀತನಾಟಕಗಳು ಅಹಲ್ಯ, ಗೋಕುಲ ನಿರ್ಗಮನ, ಹರಿಣಾಧಿಸರಣ ಹಾಗೂ ಹಂಸದಮಯಂತಿ. ಇನ್ನು ಪ್ರಶ್ನೋತ್ತರಗಳನ್ನು, ಈ ರಂಗವಲ್ಲಿ ಕವಿತೆಯ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮೊದಲಿಗೆ 8 ಅಂಕದ ಪ್ರಶ್ನೆಗಳು ಯಾವುವು ಅನ್ನೋದನ್ನು ನೋಡೋಣ. ಒಂದು ಪ್ರಶ್ನೆ ಇದೆ. ರಂಗವಲ್ಲಿ ಕವನದಲ್ಲಿ ವ್ಯಕ್ತವಾದ ಹಿರಿಯ ವ್ಯಕ್ತಿಯ ಮನಸ್ಥಿತಿ, ಮಗುವಿನ ಮುಗ್ಧತೆ, ಮುದುಕಿಯ ಕಲಾ ಪ್ರೌಢಿಮೆಯನ್ನು ವಿವರಿಸಿರಿ. ಪುತಿನ ಅವರ ರಂಗವಲ್ಲಿ ಅನ್ನುವಂತಹ ಭಾವಗೀತೆಯಲ್ಲಿ ಭಾರತೀಯ ಸಂಸ್ಕೃತಿ, ಅದರಲ್ಲೂ ಭಾರತೀಯ ಸಂಪ್ರದಾಯಸ್ಥ ಸ್ತ್ರೀಯರ ಕಲಾ ಪ್ರಕಾರಗಳಲ್ಲಿ ಒಂದಾಗಿರುವಂತಹ ರಂಗೋಲಿಯ ಕುರಿತು, ಅಂದರೆ ರಂಗವಲ್ಲಿಯ ಕುರಿತು ಇರುವಂತಹ ವಸ್ತು ಈ ಕವಿತೆಯಲ್ಲಿದೆ. ರಂಗವಲ್ಲಿ ಬೆಳಗಿನ ಜಾವ ಬೇಗನೆ ಎದ್ದು ಮನೆಯ ಮುಂಬಾಗಿಲಿನ ಬಳಿ ಇರುವಂತಹ ಕಸವನ್ನು ಗುಡಿಸಿ ನೀರು ಹಾಕಿ ತೊಳೆದು ರಂಗವಲ್ಲಿಯನ್ನು ಇಡುವಂತಹ ಸಡಗರವನ್ನು ಭಾರತದಲ್ಲಿ ಎಲ್ಲ ಕಡೆಯೂ ನಾವಿಲ್ಲಿ ಕಾಣಬಹುದು.
ಯದುಗಿರಿಯ ನರಸಿಂಹಸ್ವಾಮಿ ದೇವಾಲಯದ ಹೊರಗೆ ಹಣ್ಣು ಹಣ್ಣು ಮುದುಕಿಯೊಬ್ಬಳು ಪ್ರತಿದಿನವೂ ರಂಗವಲ್ಲಿಯನ್ನು ಹಾಕುವುದರ ಮೂಲಕ ಭಗವಂತನ ಸೇವೆಯನ್ನು ಮಾಡಿ ಹೇಗೆ ಕೃತಾರ್ಥಳಾಗುತ್ತಿದ್ದಳು ಎನ್ನುವುದನ್ನು ಈ ಕವಿತೆ ಚಿತ್ರಿಸುವುದರೊಡನೆ ಕೆಲವು ಭಕ್ತರು ಹೇಗೆ ಭಗವಂತನ ಶಿಲೆಯ ಮೇಲಿರುವ ಆಭರಣಗಳಿಗೆ ಮಾರು ಹೋಗುವರು ಎನ್ನುವುದನ್ನು ಕವಿ ಇಲ್ಲಿ ವಿಡಂಬಿಸುತ್ತಾರೆ. ದೇವರು ಇದ್ದಾನೋ ಇಲ್ಲವೋ, ಆದರೆ ದೇವರಿದ್ದಾನೆ ಎನ್ನುವ ನಂಬಿಕೆಯಿಂದ ಭಕ್ತರು ಮಾಡುವ ಕಾರ್ಯಗಳು ಮಾತ್ರ ಅದ್ಭುತ ರಸಾನುಭವವನ್ನು ನೀಡುತ್ತದೆ ಎಂದು ತಿಳಿಸುವುದೇ ಈ ಕವಿತೆಯ ಉದ್ದೇಶ. ಆದುದರಿಂದ ಭಕ್ತಿಯು ಸಾರ್ಥಕವಾಗಿದೆ. ಶಾಂತರಸಾನುಭವದ ಹಿನ್ನೆಲೆಯಲ್ಲಿ ಈ ಕವಿತೆಯು ಎಲ್ಲ ಗೇಯತೆಗಳನ್ನು ಕೂಡ ತುಂಬಿಕೊಂಡಿದೆ. ಈ ಕವಿತೆಯ ಶೈಲಿ ಸರಳವಾಗಿದೆ, ಅದರೊಡನೆ ತಾತ್ವಿಕ ಚಿಂತನೆಯೂ ಕೂಡ ಬೆರೆತುಕೊಂಡಿದೆ. ಮಾಗಿಯ ಕಾಲದಲ್ಲಿ ಒಂದು ಬೆಳಗಿನ ಜಾವದಲ್ಲಿ ಯದುಗಿರಿಯ ಬೆಟ್ಟವೇ ನಡುಗುವಂತೆ ಚಳಿಯಿತ್ತು. ಸೂರ್ಯೋದಯವಾಗಿದ್ದರೂ ಚಳಿಯ ಹೆಚ್ಚಳದಿಂದ ಆ ಕಿರಣಗಳಲ್ಲಿ ಅಷ್ಟೇನೂ ಕಾವಿರಲಿಲ್ಲ. ಕವಿಯು ಆ ದಿನ ತನ್ನ ಮೊಮ್ಮಗನೊಡನೆ ಯದುಗಿರಿಯನ್ನು ಏರಿದರು. ಆಗ ಅಲ್ಲೊಂದು ಇಲ್ಲೊಂದು ಹಕ್ಕಿಯ ಧ್ವನಿ ಧ್ವನಿಸುತ್ತಿತ್ತು. ನಿಶ್ಚಲವಾದ ಸರೋವರಕ್ಕೆ ಕಲ್ಲನ್ನು ಎಸೆದಾಗ ಏಳುವ ಧ್ವನಿ ತರಂಗಗಳಂತೆ ಹಕ್ಕಿಯ ಇಂಚರ ಮೌನವನ್ನು ಕಳೆಯುತ್ತಿತ್ತು. ಕವಿಯು ದೇವಾಲಯಕ್ಕೆ ಮೊಮ್ಮಗನೊಡನೆ ಹೋದಾಗ ಆ ಹೊತ್ತಿನಲ್ಲಿ ಗುಡಿಯಲ್ಲಿ ಯಾರೂ ಇರಲಿಲ್ಲ. ಮಹಾಮೌನವೇ ಅಲ್ಲಿ ತುಂಬಿತ್ತು. ಕವಿಗೆ ಭಗವಂತನಲ್ಲಿ ಭಕ್ತಿ ತುಂಬಿ ಬಂದಿತು. ಕವಿ ಒಂದು ಪ್ರದಕ್ಷಿಣೆಯನ್ನು ಮೊಮ್ಮಗನೊಡನೆ ಮಾಡಿದರು. ಆಗ ದೇವಾಲಯದಲ್ಲಿ ವೇದಘೋಷವೂ ಇರಲಿಲ್ಲ, ತಮಿಳು ಪಾಶರುಗಳನ್ನು ಹೇಳುವವರೂ ಇರಲಿಲ್ಲ. ತಮಗೆ ಮೊದಲು ತೀರ್ಥ, ಮಂಗಳಾರತಿ, ಪ್ರಸಾದ ನೀಡಬೇಕಾಗಿತ್ತು ಎಂದು ಜಗಳವನ್ನು ತೆಗೆಯುವ ಪ್ರತಿಷ್ಠಿತ ಜ್ಞಾನದ ಅಹಂಕಾರ ಸಂಪನ್ನರೂ ಇರಲಿಲ್ಲ. ಆಗ ಬದುಕಿನ ಎಲ್ಲ ದುಃಖಗಳನ್ನು ಮರೆತು ಮನಸ್ಸಿಗೆ ತಂಪು ನೀಡುವ ಶಾಂತಿಯಲ್ಲಿತ್ತು. ಕವಿ ಗರ್ಭಗುಡಿಯ ಹೊಸ್ತಿಲ ಮುಂದೆ ಭಕ್ತಿ ಭರಿತನಾಗಿ ನಮ್ರತೆಯಿಂದ ಭಗವಂತನನ್ನು ನೋಡುತ್ತಾ ನಿಂತಿರುವಾಗ ಅವರ ಮೊಮ್ಮಗನು ತಾತನ ಶಾಲನ್ನು ಎಳೆದು ಬೆರಳಿನಿಂದ ಬಾಗಿಲಿನ ಕಡೆ ನೋಡಲು ಸೂಚಿಸಿದನು. ಆ ಮಬ್ಬು ಬೆಳಕಿನ ದೇವಾಲಯದ ಹೊರಬಾಗಿಲಿನಲ್ಲಿ ಹಣ್ಣು ಹಣ್ಣಾದ ಮುದುಕಿಯೊಬ್ಬಳು ಚಿಂದಿ ಸೀರೆಯುಟ್ಟು ಬಾಗಿ ನಿಂತಿದ್ದಳು. ಅವಳ ಮೋರೆ ಸುಕ್ಕು ಸುಕ್ಕಾಗಿತ್ತು, ಅಂದರೆ ಅವಳ ಮುಖವು ಸುಕ್ಕಿನಿಂದ ಕೂಡಿತ್ತು. ಆದರೆ ಅವಳ ಕಣ್ಣಿನ ಕಾಂತಿ ದೇಹದ ಮುಪ್ಪನ್ನು ಹಿಂದೆ ಸರಿಸಿ ಅವಳ ಮುಖಕ್ಕೆ ಅಪೂರ್ವ ಕಾಂತಿಯನ್ನು ಕೊಡುತ್ತಿತ್ತು.
ಅಷ್ಟು ವೃದ್ಧೆ, ಅಷ್ಟು ಹಣ್ಣು ಹಣ್ಣು ಮುದುಕಿ ಈ ಬೆಟ್ಟವನ್ನೇರಿ ಹೇಗೆ ಬಂದಳು? ಬೆಟ್ಟದ ನರಸಿಂಹನಿಗೆ ಏನು ಕಾಣಿಕೆ ನೀಡುವಳು? ಆ ಬಡವಿ ಏನು ತಾನೇ ಕೊಡಬಲ್ಲಳು? ಅಥವಾ ಭಗವಂತನ ಭಕ್ತರ ಭಕ್ತಿಯನ್ನು ಅವರು ನೀಡುವ ಹಣ್ಣು ಹೊನ್ನಿನ ಮೂಲಕ ಅಳೆಯುವುದಿಲ್ಲ. ಹೃದಯದ ಭಕ್ತಿಯಿಂದ ಭಕ್ತರ ಸ್ಥಾನವನ್ನು ನಿರ್ದೇಶಿಸುತ್ತಾನೆ ಎಂದು ಆಕೆಯು ತಿಳಿದಿರಬಹುದೇ ಎಂದು ಕವಿಯು ತನ್ನ ಮನಸ್ಸಿನಲ್ಲಿಯೇ ಯೋಚಿಸುತ್ತಾರೆ. ಆ ಮುದುಕಿ ತನ್ನ ಸೆರಗಿನಿಂದ ನೆಲವನ್ನು ಗುಡಿಸಿ ಮಡಿಲಿನಲ್ಲಿ ಮುಚ್ಚಿ ತಂದ ಪುಡಿಯಿಂದ ರಂಗವಲ್ಲಿಯನ್ನು ಹಾಕಲಾರಂಭಿಸಿದಳು. 100 ದಳದ ಪದ್ಮವನ್ನು ಹಾಕಿ ಅದರ ಸುತ್ತ ಬಳ್ಳಿಯನ್ನು ರಚಿಸಿ ಬಳ್ಳಿಯ ಎಲೆಗಳ ಮೇಲೆ ಎರಡು ಪಕ್ಷಿಗಳನ್ನು ಮುದುಕಿ ರಂಗವಲ್ಲಿಯಿಂದ ಬಿಡಿಸಿದಳು. ಮುದುಕಿಯು ರಂಗವಲ್ಲಿಯ ಕಲೆಯಲ್ಲಿ ತನ್ಮಯಳಾಗಿದ್ದಳು. ಆ ತನ್ಮಯತೆಯಲ್ಲಿಯೂ ಆಕೆ ಒಂದು ಡೊಂಕು ಗೆರೆಯನ್ನು ಎಳೆಯದೇ ಇದ್ದುದನ್ನು ನೋಡಿ ಕವಿ ಬೆರಗಾದರು. ಆ ಮುದುಕಿಗೆ ಸಹಾನುಭೂತಿ ತೋರುವ ಬಂಧು ಬಳಗ ಇರಲಾರದು. ನರಸಿಂಹನೊಬ್ಬನು ಮಾತ್ರ ಅವಳ ಬಗೆಗೆ ಕರುಣೆ ತೋರಿರಬೇಕು. ಆದ್ದರಿಂದಲೇ ಬೆಳಗಿನ ಜಾವದ ಆ ಚಳಿಯನ್ನೂ ಲೆಕ್ಕಿಸದೆ, ಆಯಾಸವನ್ನು ಕೂಡ ಪರಿಗಣಿಸದೆ ಬೆಟ್ಟವನ್ನು ಏರಿ ಬಂದಿರಬೇಕು ಎಂದು ಲೇಖಕರು ಭಾವಿಸುತ್ತಾರೆ. ದೇವಾಲಯದಲ್ಲಿ ತೆರೆ ತೆಗೆದ ಮೇಲೆ ಹಣ್ಣು ಕಾಯಿಗಳನ್ನು ಅರ್ಚಕರಿಗೆ ಒಪ್ಪಿಸಿದರು. ಮಂಗಳಾರತಿಯಾಗುವಾಗಲೂ ಮಗು ಮಾತ್ರ ಆ ದೇವರ ಕಡೆಗೆ ನೋಡಲೇ ಇಲ್ಲ. ರಂಗವಲ್ಲಿಯ ಕಡೆಗೆ ಮಗುವಿನ ದೃಷ್ಟಿ ಇತ್ತು. ಆಗ ತಾತ ಅಂದರೆ ಕವಿ, ಕಿಟ್ಟು, ದೇವರನ್ನು ನೋಡು, ತಲೆಯ ಮೇಲೆ ಹೊಳೆಯುವ ಹೊನ್ನರನ್ನದ ಕಿರೀಟ, ಕೊರಳ ಪದಕ, ಸರಿಗೆ ಪಂಚೆ, ದೇವರ ಚೆಲುವು ಎಷ್ಟು ಸೊಗಸಾಗಿದೆ ನೋಡು ಎಂದರು. ಆದರೆ ಕಿಟ್ಟುವಿನ ದೃಷ್ಟಿ ದೇವರ ಕಡೆಗೆ ತಿರುಗಲೇ ಇಲ್ಲ. ಆಗ ಕವಿಗೆ ಒಂದು ಹೊಸ ತತ್ವ ಗೋಚರವಾಗುತ್ತದೆ. ದೇವರು ಬರಿಯ ಗೊಂಬೆ, ಆದರೆ ರಂಗವಲ್ಲಿಯ ಹಸೆ ನೀಡುವ ಆನಂದ ದೊಡ್ಡದು. ಒಮ್ಮೆ ದೇವರನ್ನು ಮತ್ತೊಮ್ಮೆ ಭಕ್ತಿ ತುಂಬಿದ ಮುದುಕಿಯನ್ನು ನೋಡಿ ದೇವ ಬೊಂಬೆ, ಪೂಜೆ ಆಟ, ಭಕ್ತಿ ಸೋಜಿಗ ಎಂದು ಕವಿ ಭಾವಿಸಿದರು. ದೇವರಿರುವುದು ಸತ್ಯವೋ ಸುಳ್ಳೋ ಹೇಳಲಾಗದು. ಆದರೆ ಬೇರೆಯವರಿಗೆ ತಿಳಿಯದಿರುವ ನಮ್ಮ ಹೃದಯ ಮಾಡಿದ ಪಾಪ ಕಾರ್ಯಗಳನ್ನು ನಾವು ತಿಳಿದಿರುತ್ತೇವೆ, ದೇವರಿಗೂ ತಿಳಿಯುತ್ತದೆ ಎಂಬ ಭಾವನೆಯಿಂದ ಅಚಲವಾದ ಭಕ್ತಿಯನ್ನು ಬೆಳೆಸಿಕೊಂಡು ಮಾಡುವ ಕಾರ್ಯಗಳು ಮಾತ್ರ ಆಶ್ಚರ್ಯಕರವಾಗಿರುತ್ತದೆ. ಕವಿಯು ಇನ್ನೊಮ್ಮೆ ಮಲೆಯ ನರಸಿಂಹನನ್ನು ನೋಡಲೆಂದು ಹೋದಾಗ ಮುದುಕಿ ಬೆಳಗಿನ ಹೊತ್ತಿನಲ್ಲಿ ಇರಲಿಲ್ಲ. ಮುದುಕಿ ಇಹಲೋಕವನ್ನು ತ್ಯಜಿಸಿರಬೇಕು. ಇನ್ನು ದೇವಾಲಯದ ಬಾಗಿಲ ಬಳಿ ಅವಳ ಕೈಚಳಕ, ಭಕ್ತಿಯ ಕಾಣಿಕೆ ಎನಿಸಿದ ರಂಗವಲ್ಲಿಯನ್ನು ನೋಡುವಂತಿಲ್ಲ ಎಂದೆನಿಸಿತು. ಆದರೆ ಭಗವಂತನನ್ನು ಒಲಿಸಿಕೊಳ್ಳುವ ದೃಷ್ಟಿಯಿಂದ ಅವಳು ಭಕ್ತಿಯಿಂದ ನಡೆದುಕೊಂಡ ಪರಿಯನ್ನು ನೆನೆಸಿದಾಗಲೆಲ್ಲ ಕವಿಯ ಮನಸ್ಸಿಗೆ ತಂಪು ಉಂಟಾಗುತ್ತಿತ್ತು.
ಇನ್ನು ವಿದ್ಯಾರ್ಥಿಗಳೇ, 6 ಅಂಕದ ಪ್ರಶ್ನೆ ನೋಡಿ. ರಂಗವಲ್ಲಿ ಕವನದ ಆಶಯವನ್ನು ಬರೆಯಿರಿ. ಉತ್ತರ ನೋಡಿ. ಇಲ್ಲಿ ಹಿರಿಯ ವ್ಯಕ್ತಿ ಗಿರಿಯ ಮೇಲಿನ ನರಸಿಂಹ ದೇವರಿಗೆ ಸಲ್ಲಿಸುವ ಹಣ್ಣುಕಾಯಿ ಪೂಜೆ ಕೇವಲ ಒಂದು ಆಚರಣೆ ಅಷ್ಟೇ. ಇಲ್ಲಿ ನಿಜವಾದ ಭಕ್ತಿ ಇರುವುದಿಲ್ಲ. ಕೇವಲ ಹೊರನೋಟದ ತೋರಿಕೆಯ ಪೂಜೆಯಾಗಿರುತ್ತದೆ ಅಷ್ಟೇ. ಆದರೆ ಅದೇ ಹಣ್ಣು ಹಣ್ಣು ಮುದುಕಿ ದಿನವೂ ಗಿರಿಯನ್ನು ಏರಿ ಬಂದು ನರಸಿಂಹ ಗುಡಿಯನ್ನು ಗುಡಿಸಿ ಹಸೆಯನ್ನು ಬರೆಯುವುದು, ಹಸೆ ಅಂದರೆ ರಂಗವಲ್ಲಿ, ಹಸೆಯನ್ನು ಬರೆಯುವುದು ನೈಜ ಭಕ್ತಿಯ ಸ್ವರೂಪದ್ದು. ಇಲ್ಲಿ ಭಕ್ತಿಯೇ ಮೂರ್ತಿವೆತ್ತಂತಿದ್ದ ಮುದುಕ ಹಿರಿಯ ವ್ಯಕ್ತಿಗೆ ಮಾತ್ರವಲ್ಲ, ನಮ್ಮೆಲ್ಲರ ಮನಕ್ಕೂ ಕೂಡ ಹೊಸದೊಂದು ನಿಜವನ್ನು, ಸತ್ಯದರ್ಶನವನ್ನು ಹೊಳೆಯಿಸಿ ತೋರುತ್ತಾರೆ. ಆ ಸತ್ಯದರ್ಶನವೆಂದರೆ ದೇವರು ಬರೀಯ ಬೊಂಬೆ ಮಾತ್ರ, ಆತ ಸೋಜಿಗವೇನಲ್ಲ. ಆದರೆ ಮುದುಕಿ ಬರೆಯುವ ಹಸೆಯೇ ಸೋಜಿಗ, ಅದೇ ನಿಜವಾದ ಭಕ್ತಿ ಎಂದು. ಇನ್ನು ಇದೇ ಕವನವನ್ನು ಇದರ ಒಟ್ಟಿಗೆ ಮೊದಲು ಹೇಳಿದಂತಹ ಆ ಪ್ರಶ್ನೆಯ ಸಾರಾಂಶವನ್ನು ಸ್ವಲ್ಪ ಬರೆದು ಬಿಡಿ. ಇನ್ನು ಮೂರನೆಯ 6 ಅಂಕದ ಇನ್ನೊಂದು ಎರಡನೇ ಪ್ರಶ್ನೆ, ರಂಗವಲ್ಲಿ ಕವನ ಧ್ವನಿಸುವ ಸತ್ಯದರ್ಶನವನ್ನು ವಿಶದಪಡಿಸಿರಿ. ಉತ್ತರ: ರಂಗವಲ್ಲಿ ಕವಿತೆಯಲ್ಲಿ ಕವಿಯು ಯದುಗಿರಿಯ ದೇವಾಲಯದ ಮುಂದೆ ಪ್ರತಿನಿತ್ಯವೂ ತುಂಬು ಭಕ್ತಿ ಹಾಗೂ ಶ್ರದ್ಧೆಗಳಿಂದ ಸೂರ್ಯೋದಯದ ಹೊತ್ತಿಗೆ ಬೆಟ್ಟವೇರಿ ರಂಗೋಲಿಯನ್ನು ಇಡುತ್ತಿದ್ದ ಮುದುಕಿಯೊಬ್ಬಳ ಕಾಯಕ ಭಕ್ತಿಯನ್ನು ಪ್ರಧಾನವಾಗಿ ಚಿತ್ರಿಸಿದರೊಡನೆ ಕಲೆ, ಭಕ್ತಿ, ಕಲೆ, ಕರ್ತವ್ಯ ನಿಷ್ಠೆಯನ್ನು ಧ್ವನಿಸುವಂತಹ ಸತ್ಯದರ್ಶನವನ್ನು ಈ ರಂಗವಲ್ಲಿ ಕವಿತೆಯ ಮೂಲಕ ನಮಗೆ ವಿಶದಪಡಿಸುತ್ತಾರೆ. ಒಬ್ಬ ಪೂಜಾರಿ ದೇವರನ್ನು ಅಲಂಕರಿಸುವುದರಲ್ಲಿ ತನ್ಮಯವಾಗಿ ಭಕ್ತಿಯನ್ನು ಮಾಡುವುದಾದರೆ, ಭಕ್ತಾದಿಗಳು ದೇವಾಲಯಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ಸ್ವಯಂ ಪ್ರೇರಣೆಯಿಂದ ಶ್ರದ್ಧೆಯಿಂದ ಮಾಡುವುದರ ಮೂಲಕ ತನ್ಮಯತೆಯನ್ನು ಅನುಭವಿಸುತ್ತಾರೆ ಎಂದು ಕವಿ ಹೇಳುತ್ತಾರೆ. ಹಣ್ಣು ಹಣ್ಣು ಮುದುಕಿಯು ಬರೆದ ರಂಗವಲ್ಲಿಯ ವಿನ್ಯಾಸವನ್ನು ಮಗು ಅಂದರೆ ಕವಿಯ ಮೊಮ್ಮಗು ತನ್ಮಯತೆಯಿಂದ ನೋಡುತ್ತಿರುವಾಗ ಕವಿಯು ಅದರ ಗಮನವನ್ನು ದೇವರ ಅಲಂಕಾರದ ಕಡೆಗೆ ಸೆಳೆಯಲು ಯತ್ನಿಸಿ ಸೋಲುವಂಥ ಪ್ರಸಂಗ ಇಲ್ಲಿದೆ. ಮಲೆಯ ನರಸಿಂಹನಿಗೆ ಮುದುಕಿ ಹಣ್ಣು ಹೂವು ಕಾಯಿಗಳನ್ನು ಹಣ ಕೊಟ್ಟು ತಂದು ನಿವೇದನೆ ಮಾಡಿಸದಿದ್ದರೂ ರಂಗವಲ್ಲಿ ಬಿಡಿಸುವಲ್ಲಿ ಆಕೆ ತೋರಿದ ಶ್ರದ್ಧೆ ಭಕ್ತಿ ಎಂಬುದನ್ನು ಕವಿಯು ಎಲ್ಲರೆದೆಗೆ ಹೋಗುವ ದೇವ ಹೊನ್ನು ಹಣ್ಣೊಳಲೆಯ ನೊಲವ, ಅಂದರೆ ಎಲ್ಲರ ಎದೆಗೆ ಹೋಗುವಂತಹ ದೇವರು ಹೊನ್ನು ಹಣ್ಣಿನಲ್ಲಿ ಇರುವ ಎನ್ನುವ ಹಾಗೆ ಇಲ್ಲಿ ಸತ್ಯದರ್ಶನವನ್ನು ಮಾಡಿಸುತ್ತಾರೆ. ದೇವರಿಗೆ ಮಾಡಿರುವಂತಹ ಅಲಂಕಾರವನ್ನು ನೋಡು ಎಂದು ಮೊಮ್ಮಗನಿಗೆ ಹೇಳಿದರೂ ಕೂಡ ಆತ ಆ ಕಡೆಗೆ ಕಣ್ಣೆತ್ತಿಯೂ ನೋಡುವುದಿಲ್ಲ. ಆತ ಮುದುಕಿ ರಂಗವಲ್ಲಿಯನ್ನು ಹೇಗೆ ಬಿಡಿಸುತ್ತಿದ್ದಾಳೆ ಎಂದು ನೋಡುವುದರಲ್ಲಿಯೇ ತಲ್ಲೀನನಾಗುತ್ತಾನೆ. ಮುದುಕಿಯ ಶ್ರದ್ಧೆಯನ್ನು ನೋಡಿ ದೇವನಲ್ಲ ಬರಿಯ ಬೊಂಬೆ, ಹಸೆಯೇ ಸೋಜಿಗ, ದೇವಬೊಂಬೆ, ಪೂಜೆ ಆಟ, ಭಕ್ತಿ ಸೋಜಿಗ ಎಂಬ ನಿಲುವನ್ನು ತಾಳುತ್ತಾರೆ. ಭಕ್ತಿ ಎಂಬುದನ್ನು ಕೇವಲ ದೇವರ ಪೂಜೆಯನ್ನು ಹೇಗೆ ಮಾಡುತ್ತಾರೆ ಎಂಬುದರ ಮೂಲಕ ಅಳೆಯಲಾಗದು. ದೇವಾಲಯದಲ್ಲಿ ತ್ರಿಕರಣಪೂರ್ವಕವಾಗಿ ಶುದ್ಧ ಮನಸ್ಸಿನಿಂದ ಮಾಡುವಂತಹ ಯಾವುದೇ ಕಾಯಕವೂ ಕೂಡ ಭಕ್ತಿ ಎನಿಸುತ್ತದೆ. ವೇದ ಘೋಷವಿಲ್ಲದ ಪರಿಸರ, ಹಾಗೆ ತಮಿಳಿನ ಪಾಶುರಗಳನ್ನು ಉಚ್ಚ ಕಂಠದಲ್ಲಿ ಹೇಳುವ ಗುಂಪು, ತಾನು ಶ್ರೇಷ್ಠ, ತನಗೆ ಮೊದಲು ತೀರ್ಥ ಪ್ರಸಾದಗಳ ವಿನಿಯೋಗವಾಗಬೇಕು ಎಂದು ಜಗಳ ತರುವಂತಹ ಒಂದು ವಾತಾವರಣವಿಲ್ಲದ ಶಾಂತವಾದಂತಹ ಪರಿಸ್ಥಿತಿ ನರಸಿಂಹನ ಗುಡಿಯಲ್ಲಿ ಇತ್ತು ಎನ್ನುವುದನ್ನು ಕವಿ ಈ ಪದ್ಯದಲ್ಲಿ ನಮಗೆ ಸೂಚಿಸ್ತಾರೆ. ದೇವರನ್ನು ಹಣ ಮಂತ್ರ, ಕ್ಷಮಿಸಿ ಅದು ಮಂತ್ರ, ಹಣ ಮಂತ್ರ ಪಠಣ ಪೂಜೆ ಮಂಗಳಾರತಿಗಳಿಂದ ತೃಪ್ತಿಪಡಿಸುವಂತಹ ಒಂದು ಛಲವನ್ನು ಹೊಂದುವುದರ ಬದಲು ತಮ್ಮ ತಮ್ಮ ಪಾಲಿಗೆ ಬಂದಂತಹ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ಮಾಡಿದರೆ, ಹಾಗೆ ಬದುಕಿನ ಎಲ್ಲ ಕಷ್ಟಗಳನ್ನು ಮರೆಯುವಂತಹ ಬಗೆಯಲ್ಲಿ ಭಕ್ತಿ ಮಾಡಿದರೆ ದೇವರು ಒಲಿಯುತ್ತಾನೆ ಎನ್ನುವಂತಹ ಸತ್ಯದರ್ಶನದ ಫಲವನ್ನು ಕವಿ ಸೂಚಿಸುತ್ತಾರೆ. ಇನ್ನು 4 ಅಂಕದ ಭಾವಸ್ವಾರಸ್ಯವನ್ನು ನೀವು ಗಮನಿಸಬಹುದು. ಅಲ್ಲಿ ವೇದ ಘೋಷವಿಲ್ಲ, ತಮಿಳು ಪದ್ಯ ಒರೆವರಿಲ್ಲ, ಮಾನ ಸಲ್ಲಿಸಲಿಲ್ಲವೆಂಬ ಜಗಳವಿಲ್ಲವು, ಇರುಳಿನ ಅಳಲನ್ನು ಎಲ್ಲ ಮರೆಸಿ ಮನಕ್ಕೊಂದು ತಂಪನಿವ ದಿವ್ಯ ಶಾಂತಿಯಂದಿ ಕಂಡೆ ಗಿರಿಯ ಗುಡಿಯೋಳು ಅನ್ನುವಂಥದ್ದು. ಇದನ್ನು ಕೂಡ ಸ್ವಲ್ಪ ವಿವರಿಸಿ ಬರೆಯಿರಿ. ನಾನು ಆ ಉತ್ತರ ಏನು ಹೇಳಿದ್ದೇನೋ ಅದನ್ನೇ ವಿವರಿಸಿ ಬರೆಯಿರಿ. ದೇವನಲ್ಲ ಬರಿಯ ಬೊಂಬೆ, ಹಸೆಯೇ ಸೋಜಿಗ, ಭಕ್ತಿ ಮೂರ್ತಿ ಮುದುಕಿಯೊಮ್ಮೆ ದೇವನೊಮ್ಮೆ ನೋಡುತ್ತೆಂದೇ, ದೇವ ಬೊಂಬೆ ಪೂಜೆ ಆಟ ಭಕ್ತಿ ಸೋಜಿಗ, ಇದನ್ನು ಕೂಡ ವಿವರಿಸಿ ಬರೆಯಿರಿ. ಹಾಗೆ ಮೂರನೇದು, ಮುದುಕಿ ಇಹವ ಬಿಟ್ಟಳೇನೋ, ಇಹ ಅಂದರೆ ಈ ಪ್ರಪಂಚವನ್ನು ಬಿಟ್ಟಳೇನೋ, ಮಲೆಯ ದೇವ ಮೆಚ್ಚಲೆಂದು ಇನ್ನು ಹಸೆಯ ಬರೆಯಳೇನೋ ಗಿರಿಯ ಗುಡಿಯೊಳು, ಆದರವನ ಒಲಿಸುವುದನ್ನೇ ಬಾಳಿನೊಂದು ಗುರಿಯ ಮಾಡಿದವಳ ನೆನಪು ಎಂದು ಮನಕ್ಕೆ ತಂಪನೆಯುವುದು. ಇದು ಕೂಡ ಆ ಮುದುಕಿಯ ಕುರಿತು ಕವಿಯ ಅಭಿಪ್ರಾಯವನ್ನು ತಿಳಿಸುವಂಥ ಸ್ವಲ್ಪ ವಿವರಿಸಿ ಬರೆಯಿರಿ. ಇನ್ನು ಟಿಪ್ಪಣಿ ಕೂಡ ರಂಗವಲ್ಲಿ ಅಂತ ಕೊಡ್ತಾರೆ. ರಂಗವಲ್ಲಿ ಮೊದಲ ಪ್ರಶ್ನೆ ಮತ್ತು ಎರಡನೇ ಪ್ರಶ್ನೆ ಸರಿಯಾಗಿ ಕೇಳಿಸಿಕೊಂಡು ನಿಮ್ಮದೇ ಸ್ವಂತ ವಾಕ್ಯದಲ್ಲಿ ಸಂಕ್ಷಿಪ್ತವಾಗಿ ಬರೆದು ಬಿಡಿ ವಿದ್ಯಾರ್ಥಿಗಳೇ.
ಇನ್ನು ಒಂದು ವಾಕ್ಯದ ಒಂದು ಅಂಕದ ಪ್ರಶ್ನೆ ನೋಡಿ. ಈ ಕವನದ ಕರ್ತೃ ಯಾರು? ಉತ್ತರ ಪು.ತಿ.ನ. ಎರಡನೇ ಪ್ರಶ್ನೆ, ಪ್ರಸ್ತುತ ಕವನದ ತಿರುಳು ಏನು? ಉತ್ತರ, ದೇವನು ಬರಿಯ ಬೊಂಬೆ, ಮುದುಕಿಯ ಹಸೆಯೇ ಸೋಜಿಗ, ಸೋಜಿಗ ಭಕ್ತಿ ಎನ್ನುವುದನ್ನು ಪ್ರತಿಪಾದಿಸುವುದೇ ಪ್ರಸ್ತುತ ಕವನದ ತಿರುಳು. ಮೂರನೇ ಪ್ರಶ್ನೆ, ಹಿರಿಯ ವ್ಯಕ್ತಿ ಮಗುವಿನೊಂದಿಗೆ ನಡೆದದ್ದು ಎಲ್ಲಿಗೆ? ಉತ್ತರ, ಬೆಟ್ಟದ ತುದಿಯ ಗುಡಿಗೆ. ನಾಲ್ಕನೇ ಪ್ರಶ್ನೆ, ಬೆಟ್ಟದ ತುದಿಯ ಗುಡಿಯ ದೇವನು ಯಾರು? ಉತ್ತರ, ನರಸಿಂಹ ದೇವರು. ಐದನೇ ಪ್ರಶ್ನೆ, ಬೆಟ್ಟದ ಗುಡಿಯಲ್ಲಿ ಆಳುತ್ತಿದ್ದುದು ಏನು? ಉತ್ತರ, ಮೌನ. ಆರನೇ ಪ್ರಶ್ನೆ, ಮಗು ಬೆರಳು ತೋರಿದ್ದೇಕೆ? ಉತ್ತರ, ಮಗು ಹಸೆಯನ್ನು ಬರೆಯುತ್ತಿದ್ದ ಮುದುಕಿಯನ್ನು ಹಿರಿಯ ವ್ಯಕ್ತಿಗೆ, ಅಂದರೆ ತನ್ನ ತಾತನಿಗೆ ಬೆರಳು ತೋರಿಸಿ ತೋರಿಸುತ್ತದೆ. ಏಳನೇ ಪ್ರಶ್ನೆ, ಮುದುಕಿ ಉಟ್ಟ ಬಟ್ಟೆ ಎಂಥದ್ದು? ಉತ್ತರ, ಚಿಂದಿ ಬಟ್ಟೆ. ಎಂಟನೇ ಪ್ರಶ್ನೆ, ದೇವನಿಗೆ ಮುದುಕಿಯ ಭಕ್ತಿ ಕಾಣಿಕೆ ಏನು? ಉತ್ತರ, ಹಸೆ ಅಥವಾ ರಂಗವಲ್ಲಿ. ಒಂಬತ್ತನೇ ಪ್ರಶ್ನೆ, ಹಿರಿಯ ವ್ಯಕ್ತಿ ಬೆರಗಾದದ್ದು ಏಕೆ? ಉತ್ತರ, ಮುದುಕಿಯ ಕೈ ಚಳಕಕ್ಕೆ. 10ನೇ ಪ್ರಶ್ನೆ, ಮುದುಕಿಯ ಬಾಳ ಗುರಿ ಏನು? ಉತ್ತರ, ದೇವರನ್ನು ಒಲಿಸಿಕೊಳ್ಳುವುದು. ಸರಿ ವಿದ್ಯಾರ್ಥಿಗಳೇ, ಪುತಿನ ಅವರು ಬರೆದಂತಹ ರಂಗವಲ್ಲಿ ಕವಿತೆಯ ಪ್ರಶ್ನೋತ್ತರಗಳು ಮುಗಿಯುತ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.